ಆದ್ರೂ ಕೆಲವು ನಾಯಿಗಳಿಗೆ ಅವರ ಭಾಷೆಯಲ್ಲೇ ಉತ್ತರ ಕೊಟ್ಟರೆ ಮಾತ್ರ ಅರ್ಥ ಆಗುವಂತದ್ದು. ಕಲ್ಲಡ್ಕ ಪ್ರಭಾಕರ ಭಟ್ಟನೇ, ನಿನಗೆ ನೀನು ಯಾವ ಮಟ್ಟಕ್ಕಿಳಿದು ಮಾತನಾಡಿದೀಯೋ ಅದರ ಆಚೆಗೆ ಹೋಗಿ ಮಾತಾಡ್ಲಿಕ್ಕೆ ನಮಗೂ ಗೊತ್ತಿದೆ. ಹಿಂದೂ ಧರ್ಮಕ್ಕೂ ಪ್ರಭಾಕರನ ಭಟ್ಟನ ಬಾಯಿಯಲ್ಲಿ ಬರುವಂತಹ ಮಾತಿಗೂ ಯಾವುದೇ ಸಂಬಂಧ ಇಲ್ಲ. ಮಹಿಳೆಯರಲ್ಲಿ ತಾಯಿಯನ್ನ ನೋಡುವಂತ ಹೇಳಿ ಕಲಿಸಿದಂತ ಧರ್ಮ ಹಿಂದೂ ಧರ್ಮ. ಆ ಹಿಂದೂ ಧರ್ಮಕ್ಕೆ ಕಳಂಕ ತರುವಂತ ರೀತಿಯಲ್ಲಿ ಮಾತನಾಡುವಂತಹ ಪ್ರಭಾಕರ ಭಟ್ಟನಿಗೂ ಹಿಂದೂ ಧರ್ಮಕ್ಕೂ ಯಾವುದೇ ಸಂದರ್ಭ ಇಲ್ಲ. ಸಕ್ಕರೆ ನಾಡು ಮಂಡ್ಯ ಜಿಲ್ಲಾ ಕೇಂದ್ರ ಮತ್ತು ಮಂಡ್ಯ ಜಿಲ್ಲೆಯ ಎಲ್ಲ ನನ್ನ ಧ್ವನಿಯನ್ನು ಆಲಿಸ್ತಾ ಇರುವಂತಹ ಎಲ್ಲ ಸೌಹಾರ್ದ ಪ್ರೇಮಿಗಳಿಗೆ ಮೊಟ್ಟ ಮೊದಲನೇದಾಗಿ ನಾನು ಬೆಳಗಿನ ಶುಭಕಾಮನೆಗಳನ್ನ ಸಲ್ಲಿಸ್ತಾ ಇದ್ದೇನೆ. ಇವತ್ತು Social Democratic Party of India ಮಂಡ್ಯದ ಸಂಜಯ್ ವೃತ್ತದಲ್ಲಿ ಒಂದು ಕಿಡಿಗೇಡಿ, ಒಬ್ಬ ಕೋಮು ಕ್ರಿಮಿ, ಮನುಷ್ಯ ಜನ್ಮಕ್ಕೆ ಕಳಂಕವಾಗಿರುವಂತಹ ಕಲ್ಲಡ್ಕ ಪ್ರಭಾಕರನ ಬಂಧನಕ್ಕೆ ಆಗ್ರಹಿಸಿ ಪ್ರತಿಭಟನೆ ಮಾಡಬೇಕಾದಂತಹ ದುರ್ಗತಿ ನಮ್ಮ ದೇಶ ಮತ್ತು ರಾಜ್ಯಕ್ಕೆ ಬಂದಿದೆ ಅಂತ ಹೇಳಲಿಕ್ಕೆ ನಾಚಿಕೆ ಆಗ್ತಾ ಇದೆ. ಈ ದೇಶ ಪ್ರಜಾಪ್ರಭುತ್ವ ದೇಶ. ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಬರೆದಿರುವಂತಹ ಸಂವಿಧಾನದ ನೆಲೆಯಲ್ಲಿ ಮುಂದೆ ಸಾಗಬೇಕೇ ಹೊರತು ಸಂಘ ಪರಿವಾರದ ಕೇಶವ ಕೃಪದ ಅಘೋಷಿತ ಕಾನೂನುಗಳ ಮೂಲಕ ಈ ದೇಶ ಮುಂದೆ ಸಾಗಬಾರ್ದು. ಯಾವ ಸಂದರ್ಭದಲ್ಲಿ ಒಬ್ಬ ಕೋಮು ಕೃಮಿಯನ್ನು ಬಂಧಿಸಬೇಕಂತ ನಾವು ಆಗ್ರಹಿಸಿ ಪ್ರತಿಭಟನೆ ಮಾಡ್ತಾ ಇದ್ದೀವೋ, ನಮ್ಮ ರಾಜ್ಯದ ಅಸ್ಮಿತತೆಗೆ ಬೇಕಾಗಿ ಕನ್ನಡ ನಾಡು ನುಡಿ ನೆಲ ಜಲ ಭಾಷೆ ಗಡಿಯ ವಿಚಾರವಾಗಿ ನಿನ್ನೆ ನನ್ನ ಸಹೋದರ ಕರ್ನಾಟಕ ರಕ್ಷಣಾ ವೇದಿಕೆಯ ನಾರಾಯಣಗೌಡರವರನ್ನ ಇವತ್ತು ಜೈಲಿಗೆ ಕಳಿಸಿರುವಂತಹ ಸರ್ಕಾರ ನಾಚಿಕೆ ಆಗ್ಬೇಕು ಈ ಸರ್ಕಾರಕ್ಕೆ. ನಿಮಗೆ ಏನಾದ್ರೂ ನಾಚಿಕೆ ಮಾನ ಮರ್ಯಾದೆ ಇದೆಯಾ ಸಿದ್ದರಾಮಯ್ಯನವರೇ? ಈ ನಾಡಿನ ನೆಲ ಜಲ ಗಡಿ ಕನ್ನಡ ಭಾಷೆಯ ವಿಚಾರವಾಗಿ ಧ್ವನಿ ಎತ್ತಿದಂತಹ 15 ನಮ್ಮ ಕನ್ನಡ ಪರ ಹೋರಾಟಗಾರರನ್ನ ಇವತ್ತು ನೀವು ಜೈಲಿಗೆ ಹಾಕಿದ್ದೀರಾ, 15 ದಿನ ನ್ಯಾಯಾಂಗ ಬಂಧನಕ್ಕೆ ಕಳಿಸಿದ್ದೀರಾ. ಶೇಮ್ ಶೇಮ್ ಅಂತ ಹೇಳ್ತೇವೆ ನಿಮಗೆ ನಾವು. ಯಾವ ರಾಜ್ಯದಲ್ಲಿ ನಾವು ಜೀವನ ಮಾಡ್ತಾ ಇದ್ದೇವೆ? ವಿಷಯಾಂತರ ಆಗೋದು ಬೇಡ. ನಾವು ಇವತ್ತು ಬಹಳ ಉದ್ದೇಶಿತವಾದ ಏನು ಪ್ರತಿಭಟನೆ ಇಟ್ಕೊಂಡಿದ್ದೇವೋ ಅದ್ರ ಬಗ್ಗೆ ಮಾತಾಡಬೇಕಾದ್ರೆ ಕಲ್ಲಡ್ಕ ಪ್ರಭಾಕರನ ಭಟ್ಟನ ಬಾಯಿಯಿಂದ ಹೊರಟಂತಹ ಮಾತುಗಳನ್ನ ರಿಪೀಟ್ ಮಾಡ್ಲಿಕ್ಕೆ ನನಗೆ ನಾಚಿಕೆ ಆಗ್ತಾ ಇದೆ. ಯಾಕೆ ಅಂತ ಹೇಳಿದ್ರೆ ನನ್ನ ತಾಯಂದಿರಿದ್ದಾರೆ, ನನ್ನ ಸಹೋದರಿಯರಿದ್ದಾರೆ, ಅವರ ಮುಂದೆ ಆ ಮಾತನ್ನ ರಿಪೀಟ್ ಮಾಡ್ಲಿಕ್ಕೆ ನನ್ನ ಮನಸ್ಸು ಒಪ್ತಾ ಇಲ್ಲ. ಯಾವ ಮನಸ್ಸಿನಲ್ಲಿ ಮಾನವೀಯತೆ ಇರ್ತದೋ, ಅಥವಾ ಈ ನೆಲದ ಹೆಣ್ಣನ್ನು ಗೌರವಿಸುವಂತ ಕನಿಷ್ಠ ಕಾಳಜಿ ಇರ್ತದೋ ಅವನ ಬಾಯಿಯಿಂದ ಅಂತ ಮಾತುಗಳು ಹೊರಡ್ಲಿಕ್ಕೆ ಸಾಧ್ಯನೇ ಇಲ್ಲ. ಆದ್ರೂ ಮಾಧ್ಯಮಗಳಿರುವ ಕಾರಣಕ್ಕೆ ಈ ಮಾಧ್ಯಮಗಳ ಮುಖಾಂತರ ಕಲ್ಲಡ್ಕ ಪ್ರಭಾಕರ ಭಟ್ಟನಿಗೆ ಒಂದು ಸಂದೇಶವನ್ನು ಕೊಡ್ಲಿಕ್ಕಾಗಿ ಅವನದೇ ಭಾಷೆಯಲ್ಲಿ ಕೆಲವು ಮಾತನ್ನು ನಾನು ಹೇಳ್ತೇನೆ. ನನ್ನ ಧರ್ಮ ನನಗೆ ಆ ಮಟ್ಟಕ್ಕೆ ನೀನು ಇಳಿ ಅಂತ ಹೇಳಿ ಕಲಿಸ್ಲಿಲ್ಲ ನನಗೆ. ಒಂದು ನಾಯಿ ನಮಗೆ ಕಚ್ಚಿದ್ರೆ ನಾವು ನಾಯಿಗೆ ರಿಟರ್ನ್ ಕಚ್ಚೋದು ಅದು ಮನುಷ್ಯ ಧರ್ಮ ಅಲ್ಲ. ನಾಯಿ ಕಚ್ಚುತ್ತೆ, ಅದಕ್ಕೆ ನಾವು ನಾಯಿಯನ್ನು ರಿಟರ್ನ್ ಕಚ್ಚಲಿಕ್ಕೆ ಆಗೋದಿಲ್ಲ. ಆದ್ರೂ ಕೆಲವು ನಾಯಿಗಳಿಗೆ ಅವರ ಭಾಷೆಯಲ್ಲೇ ಉತ್ತರ ಕೊಟ್ಟರೆ ಮಾತ್ರ ಅರ್ಥ ಆಗುವಂಥದ್ದು. ಕೆಲವು ಹುಚ್ಚು ನಾಯಿಗಳಿಗೆ ಅದು ಕಚ್ಚಿದೆ ಅಂತ ಹೇಳಿ ಬಿಟ್ಟರೆ ಆಗಲ್ಲ, ಅದನ್ನ ಸಾಯಿಸಲೇಬೇಕಾಗ್ತದೆ. ಇಲ್ಲ ಅಂದ್ರೆ ಎಲ್ರಿಗೂ ಕಚ್ಚುವಂತ ಸಾಧ್ಯತೆ ಇದೆ, ಎಲ್ರಿಗೂ ಹುಚ್ಚು ಬರ್ಸುವಂತ ಸಾಧ್ಯತೆ ಇದೆ. ಆ ನಿಟ್ಟಿನಲ್ಲಿ ಈ ಕಲ್ಲಡ್ಕ ಪ್ರಭಾಕರನ ಭಟ್ಟನ ಭಾಷೆಯಲ್ಲಿ ಕೆಲವು ವಿಚಾರವನ್ನ ಅವನಿಗೆ ನಾನು ತಲುಪಿಸ್ತಾ ಇದ್ದೇನೆ. ಕಲ್ಲಡ್ಕ ಪ್ರಭಾಕರ ಭಟ್ಟನೆ, ನಿನಗೆ ನೀನು ಯಾವ ಮಟ್ಟಕ್ಕಿಳಿದು ಮಾತನಾಡಿದೀಯೋ ಅದರ ಆಚೆಗೆ ಹೋಗಿ ಮಾತಾಡ್ಲಿಕ್ಕೆ ನಮಗೂ ಗೊತ್ತಿದೆ. ನಮಗೂ ಕನ್ನಡ ಗೊತ್ತಿದೆ, ಭಾಷೆ ಗೊತ್ತಿದೆ, ಭಾಷೆಯೊಟ್ಟಿಗೆ ವ್ಯಾಕರಣವೂ ಕೂಡ ನಮಗೆ ಗೊತ್ತಿದೆ. ಎಲ್ಲಿ ಕಾಮ ಹಾಕ್ಬೇಕು, ಎಲ್ಲಿ ಫುಲ್ ಸ್ಟಾಪ್ ಇಡಬೇಕು, ಎಲ್ಲಿ ದೀರ್ಘ ಕಾಮ ಹಾಕ್ಬೇಕು, ಎಲ್ಲವೂ ನಮಗೆ ಗೊತ್ತಿದೆ. ಆದ್ರೆ ಮೊದಲನೇ ಪ್ರಶ್ನೆ ನಾನು ಕೇಳ್ತಾ ಇದ್ದೇನೆ, ನೀನು ತಾಯಿಯ ಹೊಟ್ಟೆಯಲ್ಲಿ ಹುಟ್ಟಿದೆಯಾ, ನಾಯಿಯ ಹೊಟ್ಟೆಯಲ್ಲಿ ಹುಟ್ಟಿದೆಯಾ? ಇದು ನನ್ನ ಮೊದಲನೇ ಪ್ರಶ್ನೆ. ನೀನೊಂದು ವೇಳೆ ತಾಯಿಯ ಗರ್ಭದಲ್ಲೇ ಹುಟ್ಟಿರುವಂತಹ ಒಬ್ಬ ಮನುಷ್ಯನಾಗಿದ್ರೆ ನಿನ್ನ ಬಾಯಿಯಿಂದ ಈ ಮಾತು ಬರ್ತಾ ಇರಲಿಲ್ಲ. ಪಾಪ ತಾಯಿಯ ಹೊಟ್ಟೆಯಲ್ಲಿ ಹುಟ್ಟಿಲ್ಲ, ನಾಯಿಯ ಹೊಟ್ಟೆಯಲ್ಲಿ ಹುಟ್ಟಿದೀನಿ ಅಂತೇಳಿ ನಾನು ಮಾತಾಡಿದಾಗ ಆ ನಾಯಿಗೂ ಕೂಡ ನಾವು ಅವಮಾನ ಮಾಡಿದಾಗೆ. ನೀನು ನಾಯಿಯ ಹೊಟ್ಟೆಯಲ್ಲಿ ಹುಟ್ಟಲಿಕ್ಕೂ ಲಾಯಕ್ಕಲ್ಲ. ತಾಯಿಯ ಹೊಟ್ಟೆ ಬಿಡು, ನಾಯಿಯ ಹೊಟ್ಟೆಯಲ್ಲಿ ಹುಟ್ಟಲಿಕ್ಕೂ ನಾಲಾಯಕ್ ನೀನು. ಇದು ನಿನ್ನ ಭಾಷೆ, ಕಲ್ಲಡ್ಕ ಪ್ರಭಾಕರನ ಭಟ್ಟನ ಭಾಷೆಯಲ್ಲಿ ನಾನು ಕೊಟ್ಟಂತ ಉತ್ತರ ಇದು. ನೀನು ಎಲ್ಲಿ ಹುಟ್ಟಿದೀಯಾ ಅಂತ ಹೇಳಿದ್ರೆ ನೀನು ಪಿಶಾಚಿಯ ಹೊಟ್ಟೆಯಲ್ಲಿ ಹುಟ್ಟಿರ್ಬೇಕು, ನೀನು ಮನುಷ್ಯನ ಹೊಟ್ಟೆಯಲ್ಲಿ ಹುಟ್ಟಲಿಕ್ಕೆ ಸಾಧ್ಯ ಇಲ್ಲ. ನೀನ್ ಏನ್ ಕೇಳ್ತೀಯ? ಈ ಮಂಡ್ಯದ ಇತಿಹಾಸ ನಿನಗೆ ಗೊತ್ತಿದೆಯಾ? ಮಂಡ್ಯದ ಇತಿಹಾಸ ಗೊತ್ತಿದೆಯಾ? ಈ ಮಂಡ್ಯದ ಇತಿಹಾಸ ನೋಡು, ಇತಿಹಾಸವನ್ನು ಓದು, ನಿನಗೆ ಎಲ್ಲಿ ಅರ್ಥ ಆಗ್ತದೆ? ನಿನ್ನ ತಲೆಯಲ್ಲಿ ಸಗಣಿ ತುಂಬಿದೆ ನಿನಗೆ. ನಿನ್ನ ತಲೆಯಲ್ಲಿ ಮೆದುಳಿದ್ದಿದ್ರೆ ಸ್ವಲ್ಪ ಇತಿಹಾಸ ತಿಳ್ಕೊಳ್ತಾ ಇದ್ದೆ. ಶ್ರೀರಂಗಪಟ್ಟಣಕ್ಕೆ ಅದರೇ ಆದ ರಾಜ್ಯ ಗಾಂಭೀರ್ಯ ಇದೆ, ರಾಜ್ಯ ಇತಿಹಾಸ ಇದೆ, ಗತವೈಭವ ಇದೆ. ಮಂಡ್ಯದ ಜನರು ಇಲ್ಲಿ ಟಿಪ್ಪು ಸುಲ್ತಾನ್ರ ಆಡಳಿತವನ್ನು ನೋಡಿದ್ದಾರೆ, ಹೈದರಾಲಿಯ ಆಡಳಿತವನ್ನು ನೋಡಿದ್ದಾರೆ, ಗಂಗರ ಆಡಳಿತವನ್ನು ನೋಡಿದ್ದಾರೆ, ಚೋಳರ ಆಡಳಿತವನ್ನು ನೋಡಿದ್ದಾರೆ, ಒಡೆಯರ ಆಡಳಿತವನ್ನು ನೋಡಿದ್ದಾರೆ. ಆದ್ರೆ ಈ ಮಂಡ್ಯದ ಇತಿಹಾಸದುದ್ದಕ್ಕೂ ಕೂಡ ಕೋಮು ಕ್ರಿಮಿಯ ಭಾಷಣ ಅವರು ಕೇಳಿರ್ಲಿಕ್ಕಿಲ್ಲ. ಅದು ನಿನ್ನ ಬಾಯಿಂದ ಮಾತ್ರ ಅವರು ಕೇಳಿದ್ದು. ನೀನು ದಕ್ಷಿಣ ಕನ್ನಡದಲ್ಲಿ ಬೆಂಕಿ ಹಚ್ಚಿ ಹಚ್ಚಿ ಅಲ್ಲಿ ಕಂಪ್ಲೀಟ್ ವಾತಾವರಣವನ್ನು ಕಲುಷಿತ ಮಾಡಾಯ್ತು. ಈಗ ಮಂಡ್ಯಗೆ ನೀನು ಪಾದಾರ್ಪಣೆ ಮಾಡಿದೀಯ. ಮೊನ್ನೆ 4 ದಿನದ ಹಿಂದೆ ಶ್ರೀರಂಗಪಟ್ಟಣದಲ್ಲಿ ಭಾಷಣ ಮಾಡ್ತಾ ನೀನ್ ಏನ್ ಹೇಳ್ದೆ ಅಂತ ಹೇಳಿದ್ರೆ, ಮುಸ್ಲಿಂ ಮಹಿಳೆಯರಿಗೆ ಪರ್ಮನೆಂಟ್ ಗಂಡ ಇರಲಿಲ್ಲ, ನರೇಂದ್ರ ಮೋದಿ ಅವರು ಪರ್ಮನೆಂಟ್ ಗಂಡ ಕೊಟ್ಟಿದ್ದಾರೆ ಅಂತ ಹೇಳಿ.
ಯಾರು ಕೊಟ್ಟಿದ್ದು? ನರೇಂದ್ರ ಮೋದಿ. ಯಾರು ನರೇಂದ್ರ ಮೋದಿ? ಸ್ವಂತ ಕಟ್ಕೊಂಡ ಹೆಂಡತಿಯನ್ನ ಸಾಕ್ಲಿಕ್ಕಾಗದಂತ ಒಬ್ಬ ನರೇಂದ್ರ ಮೋದಿ ಮುಸ್ಲಿಂ ಮಹಿಳೆಯರಿಗೆ ಪರ್ಮನೆಂಟ್ ಗಂಡ ಕೊಟ್ಟ ಅಂತ ಹೇಳ್ತಾರೆ. ಏನ್ ಅರ್ಥ ಇದ್ರದು? ನಾನು ಹೇಳ್ತಾ ಇಲ್ಲ, ಇವತ್ತು ನಿನ್ನದೇ ಪಕ್ಷದ ಸುಬ್ರಹ್ಮಣ್ಯನ್ ಸ್ವಾಮಿ ಎಕ್ಸ್ ನಲ್ಲಿ ಬರ್ಕೊಂಡಿದ್ದಾರೆ, ಕೇಳಿ ನೋಡು ನೀನು ಸ್ವಲ್ಪ, ಅಯೋಧ್ಯೆ ಸ್ವಲ್ಪ ಹೋಗಿ ನೋಡು. ರಾಮ ಮಂದಿರದ ಉದ್ಘಾಟನೆಯ ಸಂದರ್ಭದಲ್ಲಿ ಹೆಂಡತಿಯನ್ನ ಸಾಕಲಿಕ್ಕೆ ಸಾಧ್ಯವಾಗದಂತಹ ಒಬ್ಬ ನಪುಂಸಕನನ್ನ ರಾಮ ಮಂದಿರದ ಉದ್ಘಾಟನೆಗೆ ಕರೆಯುವಂಥದ್ದು ಎಷ್ಟು ಸರಿ? ಇದು ನನ್ನ ಪ್ರಶ್ನೆ ಅಲ್ಲ, ಮಾಧ್ಯಮಗಳು ಇವತ್ತಿದ್ದಾವೆ. ಇದು ಸುಬ್ರಹ್ಮಣ್ಯನ್ ಸ್ವಾಮಿ ಮಾಡಿರುವಂತಹ ಪ್ರಶ್ನೆ. ಮುಸ್ಲಿಂ ಹೆಣ್ಣು ಮಕ್ಕಳಿಗೆ ಯಾವುದೇ ಹಕ್ಕುಗಳಿಲ್ಲ, ಅವರ ಮೇಲೆ ಶೋಷಣೆ ಆಗ್ತಾ ಇತ್ತು. ತ್ರಿಬಲ್ ತಲಾಕ್ ಬಿಲ್ ಬಂದ ನಂತರ ಆಗಿದೆ, ಅವರಿಗೆ ಇಲ್ಲಿ ಅವಕಾಶಗಳು ಸಿಕ್ಕಿದಂತ ನೀನು ಬರ್ಕೊಂಡಿದ್ದೀಯಾ, ನೀನು ಹೇಳಿದ್ದೀಯಾ, ಭಾಷಣ ಮಾಡಿದ್ದೀಯಾ. ನಿನಗೆ ಗೊತ್ತುಂಟ, ಮುಸ್ಲಿಂ ಮಹಿಳೆಯರಿಗೆ 1440 ವರ್ಷಗಳ ಹಿಂದೆನೆ ಅವರಿಗೆ ಅವರ ಹಕ್ಕನ್ನು ಕೊಟ್ಟಿದ್ದು ಇಸ್ಲಾಂ ಧರ್ಮ, ಪವಿತ್ರ ಇಸ್ಲಾಂ ಧರ್ಮ. ಒಂದು ಹೆಣ್ಣು ಮಗು ಹುಟ್ಟಿದ ತಕ್ಷಣ ಮರಳುಗಾಡಿನಲ್ಲಿ ಜೀವಂತ ಅವರಿಗೆ ದಫನ್ ಮಾಡುವಂತಹ ಸಂದರ್ಭ 1440 ವರ್ಷಗಳ ಹಿಂದೆ ಇತ್ತು. ಆಗ ಮನುಕುಲದ ವಿಮೋಚಕನಾಗಿ, ಸ್ತ್ರೀ ಕುಲದ ವಿಮೋಚಕನಾಗಿ ಆಗಮಿಸಿದಂತಹ ನಮ್ಮೆಲ್ಲರ ಹೆಮ್ಮೆಯ ನಾಯಕ ಪ್ರವಾದಿ ಮೊಹಮ್ಮದ್ ಮುಸ್ತಫಾ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಹೇಳಿದ್ದು, ಹೆಣ್ಣಿನ ಪಾದದ ಅಡಿಯಲ್ಲಿ ಸ್ವರ್ಗವಿದೆ, ಹೆಣ್ಣನ್ನ ಗೌರವಿಸಿ, ಹೆಣ್ಣಿನ ಪಾದದ ಅಡಿಯಲ್ಲಿ ಸ್ವರ್ಗ ಇದೆ ಅಂತ ಹೇಳಿ ಕಲಿಸಿದ್ದು ನಮ್ಮ ಪ್ರವಾದಿಯವರು 1440 ವರ್ಷಗಳ ಹಿಂದೆ. ನೀನೇನು ಆ ಮಹಿಳೆಯರಿಗೆ ಹಕ್ಕಿನ ಬಗ್ಗೆ ಮಾತಾಡ್ತಾ ಇದೀಯಾ? ಇನ್ನು ತ್ರಿಬಲ್ ತಲಾಕ್ನ ಬಗ್ಗೆ ಅಂಕಿ ಅಂಶದ ಸಮೇತ ನಾನು ಮಾಹಿತಿಯನ್ನು ಕೊಡ್ಲಿಕ್ಕೆ ಬಯಸ್ತಾ ಇದ್ದೇನೆ. ಇಂಡಿಯಾದಲ್ಲಿ, ಈ ಭಾರತ ದೇಶದಲ್ಲಿ, ಸ್ವತಂತ್ರ ಭಾರತದ ಇತಿಹಾಸದಲ್ಲಿ ಇಲ್ಲಿ ಹಿಂದೂ ಮುಸ್ಲಿಂ ಅಂತ ಹೇಳಿ ಹೆಚ್ಚು ಇದನ್ನ ವೈರಲ್ ಮಾಡ್ತಾ ಇದ್ದಾರೆ. ಹಿಂದೂ ಮುಸಲ್ಮಾನರ ವಿಚಾರ ನಾವು ಮಾತಾಡ್ತಾ ಇಲ್ಲ. SDPI, Social Democratic Party of India, ಯಾವುದೇ ಧರ್ಮದ ಆಧಾರದಲ್ಲಿ ರಾಜಕೀಯ ಮಾಡೋಕೆ ಬಂದಂತ ಪಕ್ಷ ಅಲ್ಲ. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಸಂವಿಧಾನದ ಆಶಯ ಜಾರಿಗಾಗಿ ರಾಜಕೀಯ ಮಾಡಲಿಕ್ಕೆ ಬಂದಂತ ಪಕ್ಷ. ಹಾಗಾಗಿ ಈ ದೇಶದ, ರಾಜ್ಯದ ಎಲ್ಲ ಜನವರ್ಗದವರು ನಮ್ಮೊಂದಿಗೆ ಕೈ ಜೋಡಿಸ್ತಾ ಇದ್ದಾರೆ. ಹಿಂದೂ ಧರ್ಮಕ್ಕೂ ಪ್ರಭಾಕರನ ಭಟ್ಟನ ಬಾಯಿಯಲ್ಲಿ ಬರುವಂತ ಮಾತಿಗೂ ಯಾವುದೇ ಸಂಬಂಧ ಇಲ್ಲ. ಇಲ್ಲಿರುವಂತಹ ಹಿಂದೂಗಳು ನಮ್ಮೊಂದಿಗಿದ್ದಾರೆ. ಅವರ ಬಾಯಿಯಲ್ಲಿ ಬರುವಂತದ್ದು ಮಹಿಳೆಯನ್ನ ಪೂಜನೀಯ ಭಾವನೆಯಿಂದ ನೋಡ್ತಾರೆ, ಮಹಿಳೆಯನ್ನ ಗೌರವದಿಂದ ನೋಡ್ತಾರೆ, ಮಹಿಳೆಯರಲ್ಲಿ ತಾಯಿಯನ್ನ ನೋಡುವಂತ ಹೇಳಿ ಕಲಿಸಿದಂತ ಧರ್ಮ ಹಿಂದೂ ಧರ್ಮ. ಆ ಹಿಂದೂ ಧರ್ಮಕ್ಕೆ ಕಳಂಕ ತರುವಂತ ರೀತಿಯಲ್ಲಿ ಮಾತನಾಡುವಂತಹ ಪ್ರಭಾಕರ ಭಟ್ಟನಿಗೂ ಹಿಂದೂ ಧರ್ಮಕ್ಕೂ ಯಾವುದೇ ಸಂದರ್ಭ ಇಲ್ಲ. ಪ್ರಭಾಕರ ಭಟ್ಟ ಯಾವ ಧರ್ಮವನ್ನು ಪ್ರತಿಪಾದಿಸ್ತಾ ಇದ್ದಾನೆ ಅಂತ ಹೇಳಿದ್ರೆ ವರ್ಣಾಶ್ರಮ ಧರ್ಮವನ್ನು ಪ್ರತಿಪಾದಿಸುವಂತವನು. ಇದು ಅವನೇ ಹೇಳ್ಕೊಂಡಿದ್ದಾನೆ. ಏನು ಅವನ ಗುರು ಆದಂತಹ ಗೋಳ್ವಾಲ್ಕರ್, ಆ ಸಂಘ ಪರಿವಾರದ ನಾಯಕ, ಅವರ ಬುಕ್ನಲ್ಲಿ ಬರ್ಕೊಂಡಿದ್ದಾನೆ. 1956ರಲ್ಲಿ ಗುಜರಾತ್ನ ಒಂದು ಯೂನಿವರ್ಸಿಟಿಯಲ್ಲಿ ಪಾಠ ಮಾಡ್ತಾ ಅವರ ಸಂಘದ ಅತ್ಯುನ್ನತ ನಾಯಕ ಹೇಳಿರುವಂತ ಮಾತು ನನ್ನ ಮಾತಲ್ಲ, ಪುಸ್ತಕದಲ್ಲಿ ಉಲ್ಲೇಖ ಆಗಿದೆ. ಕ್ರಾಸ್ ಬೀಡಿಂಗಿನ ಕ್ಲಾಸ್ ಅನ್ನ ತಗೊಳ್ತಾ ಭಾರತೀಯ ಭಾರತೀಯ ಜನರಲ್ಲಿ ಕ್ರಾಸ್ ಬೀಡಿಂಗ್ ಮಾಡಬೇಕು ಅಂತ ಹೇಳಿ ನಮ್ಮ ಪಕ್ಕದ ಕೇರಳ ರಾಜ್ಯದಲ್ಲಿ ಏನು ನಂಬೂದರಿ ಬ್ರಾಹ್ಮಣನನ್ನ ಕರ್ತಂದು ಕ್ರಾಸ್ ಬೀಡಿಂಗಿನ ವ್ಯವಸ್ಥೆ ನಾವು ಮಾಡಿದೀವಿ ಅಂತ ಹೇಳಿ ಬರ್ಕೊಂಡಿದ್ದಾರೆ. ಅದು ಏನ್ ಗೊತ್ತಿದೆಯಾ ನಿಮಗೆ? ಪ್ರಭಾಕರ್ ಭಟ್ಟನ ಇತಿಹಾಸ ಇದು. ಯಾರು ದಿನಕ್ಕೊಂದು ಗಂಡನನ್ನ ಇಟ್ಕೊಂಡಿದ್ದು ಅಂತ ಹೇಳಿದ್ರೆ ಇವರ ಪೂರ್ವಿಕರೇ ಹೊರತು ಮುಸಲ್ಮಾನರಲ್ಲ, ಹಿಂದೂಗಳಲ್ಲ. ಇವರ ಪೂರ್ವಿಕರು ಯಾರು? ಈ ಕಲ್ಲಡ್ಕ ಪ್ರಭಾಕರನ ಭಟ್ಟ ಪ್ರತಿಪಾದಿಸುವಂತಹ ವರ್ಣಾಶ್ರಮ ಧರ್ಮದ ಪೂರ್ವಿಕರಾಗಿದ್ದಾರೆ. ದಿನಕ್ಕೊಂದು ಗಂಡನ ಸಂಸ್ಕೃತಿ ಹೊಂದಿರುವಂತದ್ದು ನಂಬೂದರಿ ಬ್ರಾಹ್ಮಣರು. ಅವರ ದಿನಚರಿ ಹೇಗಿತ್ತು ಅಂತ ಹೇಳಿದ್ರೆ ನಿಮ್ಮ ಮಂಡ್ಯದವರಿಗೆ, ಮೈಸೂರಿನವರಿಗೆ ಬಹಳ ಚೆನ್ನಾಗಿ ಗೊತ್ತುಂಟು ಆ ಇತಿಹಾಸ. ಅಲ್ಲಿ ದಲಿತ ಸಹೋದರಿಯರಿಗೆ ಬಟ್ಟೆ ಉಡ್ಲಿಕ್ಕೆ ಅವಕಾಶ ಕೊಟ್ಟಿರ್ಲಿಲ್ಲ ಅವರು. ಒಂದು ವೇಳೆ ದಲಿತ ಸಹೋದರಿಯರು ಬಟ್ಟೆಯನ್ನ ಹಾಕೊಂಡು ಏನಾದ್ರೂ ಭೂಮಿಗೆ, ಏನಾದ್ರೂ ಬೀದಿಯಲ್ಲಿ ಸಂಚರಿಸಿದ್ರೆ ಸ್ಥಳ ತೆರಿಗೆ ಕಟ್ಟಬೇಕಾಗಿತ್ತು. ಆ ಸಂದರ್ಭದಲ್ಲಿ ಅಂತಹ ಅನಿಷ್ಟ ಪದ್ಧತಿಯ ವಿರುದ್ಧ ದಂಡೆತ್ತು ಹೋಗಿ ಆ ನಂಬೂದರಿ ರಾಜನನ್ನ ಸೋಲಿಸಿ ಎಲ್ರಿಗೂ ಬಟ್ಟೆ ಹಾಕ್ಲಿಕ್ಕೆ ಅವಕಾಶ ಕೊಟ್ಟಿದ್ದು ಶಹೀದ ಮಿಲ್ಲತ್ ಟಿಪ್ಪು ಸುಲ್ತಾನ್ ರಹಮತುಲ್ಲಾ ಅಲೈಹಿರವರು. ಇದು ಇತಿಹಾಸ, ಇದು ನೈಜ ಇತಿಹಾಸ. ಕಲ್ಲರ್ಕ ಭಟ್ಟನಿಗೆ ಇದು ಅರ್ಥ ಆಗೋದಿಲ್ಲ, ಯಾಕಂದ್ರೆ ಅವನ ಮೈ ತಲೆಯಲ್ಲಿ ಸಗಣಿ ಇರುವಂತದ್ದು, ಮೆದುಳಿಲ್ಲ. ಹಾಗಾಗಿ ಅಲ್ಲಿದ್ದಂತ ನಂಬೂದರಿ ಬ್ರಾಹ್ಮಣರ ಒಂದು ದಿನಚರಿ ಇತ್ತು ಅಥವಾ ಒಂದು ಕಲ್ಚರ್ ಇತ್ತು, ಅವರ ಸಂಸ್ಕೃತಿ ಇತ್ತು. ಯಾವ ಕಲ್ಲಡ್ಕ ಭಟ್ಟ ಪ್ರತಿಪಾದಿಸುವಂತ ಸಂಸ್ಕೃತಿನೇ ಆ ನಂಬೂದರಿ ಬ್ರಾಹ್ಮಣರು ಪ್ರತಿಪಾದಿಸ್ತಾ ಇದೆ ಏನಂತ ಹೇಳಿದ್ರೆ, ಆ ಸಂದರ್ಭದಲ್ಲಿ ಕ್ಷತ್ರಿಯ, ಶೂದ್ರ ಮತ್ತು ವೈಶ್ಯ ಏನು ಇವರು ವರ್ಣಾಶ್ರಮ ಪದ್ಧತಿಯನ್ನ ಅಂದು ಆಚರಿಸ್ಕೊಂಡು ಬರ್ತಾ ಇದ್ರು. ಈ ಮೂರು ವರ್ಗದ ಯಾವುದಾದ್ರೂ ಮಹಿಳೆಯರು ಹೊಸದಾಗಿ ಮದುವೆಯಾದ್ರೆ, ಇದು ನನ್ನ ಮಾತಲ್ಲ, ನೀವು ಅವರ ಗ್ರಂಥಗಳನ್ನು ತೆಗೆದು ನೋಡಿ, ನಂಬೂದರಿ ಬ್ರಾಹ್ಮಣರ ಇತಿಹಾಸ ಇದೆ. ಯಾವಾದ್ರು ಕ್ಷತ್ರಿಯ, ಶೂದ್ರ, ವೈಶ್ಯ ಸಮುದಾಯದ ಮಹಿಳೆಯರು ಮದುವೆಯಾದ್ರೆ ಆ ಮದುವೆಯಾದಂತಹ ಹೆಂಡತಿಯ ಫಸ್ಟ್ ನೈಟ್ ನಂಬೂದರಿ ಬ್ರಾಹ್ಮಣರ ಬೆಡ್ರೂಮ್ ಅಲ್ಲಿ ಆಗ್ಬೇಕಾಗಿತ್ತು. ಇದು ನಿನ್ನ ಸಂಸ್ಕೃತಿ, ಇದು ನಿನ್ನ ಸಂಸ್ಕೃತಿ. ಅದು ದಿನಕ್ಕೊಬ್ಬ ಗಂಡ ಇಟ್ಕೊಂತ ಇದ್ರು ನಿನ್ನ ಸಂಸ್ಕೃತಿಯವರು ಹೊರತು ಮುಸಲ್ಮಾನರು, ಹಿಂದೂಗಳಲ್ಲ. ನೀನು ಹಿಂದುತ್ವದ ಪೋಷಾಕನ್ನ ಧರಿಸಿಕೊಂಡು ಹಿಂದೂ ಧರ್ಮಕ್ಕೆ ಕಳಂಕ ತರುವಂತ ಮಾತನ್ನ ಆಡಬೇಡ. Social Democratic Party of India ಇವತ್ತು ಈ ಪ್ರತಿಭಟನೆಯ ಮುಖಾಂತರ ಕೆಲವೊಂದು ವಿಚಾರಗಳನ್ನ ಈ ಸಮಾಜಕ್ಕೆ ಕೊಡ್ಲಿಕ್ಕೆ ಬಯಸ್ತಾ ಇದೆ. ಈ ದೇಶ, ಈ ರಾಜ್ಯ, ವಿಶೇಷವಾಗಿ ಮಂಡ್ಯ ಜಿಲ್ಲೆಗೆ ಅದರದೇ ಆದಂತಹ ಇತಿಹಾಸ ಇದೆ. ಈ ಮಂಡ್ಯ ಜಿಲ್ಲೆಯಲ್ಲಿ ಹಲವಾರು ಋಷಿ ಮುನಿಗಳು ಇಲ್ಲಿಯ ಪ್ರಕೃತಿಯ ಸೊಬಗಿನಲ್ಲಿ ಜ್ಞಾನೋದಯವನ್ನು ಪಡ್ಕೊಂಡಿದ್ದಂತ ಇತಿಹಾಸ ಇದೆ. ಕರ್ನಾಟಕದಲ್ಲಿ ಒಂದು ಹೊಸ ಏನು ನಾವು ವಿದ್ಯಾರ್ಥಿಗಳಿದ್ದಾಗ ಒಂದು ಹಾಡನ್ನ ಕಲಿತಾ ಇದ್ವಿ, ಧರಣಿ ಮಂಡಲ ಮಧ್ಯದೊಳಗೆ ಅಂತ ಹೇಳಿ. ಆ ಧರಣಿ ಮಂಡಲ ಮಧ್ಯದೊಳಗೆ ಹಾಡು ಬರೆದಿದ್ದು ಇದೇ ನಿಮ್ಮ ಮಂಡ್ಯ ಜಿಲ್ಲೆಯ ಒಬ್ಬ ಕವಿಯಾಗಿದ್ರು. ಅಂತಹ ಇತಿಹಾಸ ಇರುವಂತಹ ಈ ಮಂಡ್ಯ ಜಿಲ್ಲೆ ಮತ್ತು ಇಲ್ಲಿ 95% ಒಕ್ಕಲುತನ ಮಾಡಿಕೊಂಡು ಒಕ್ಕಲಿಗರಿರುವಂತಹ, ಒಕ್ಕಲುತನ ಅಂತ ಹೇಳಿದ್ರೆ ಏನು ಕಡಿಮೆ ವಿಚಾರ ಅಲ್ಲ. ಭೂಮಿಯನ್ನ ಗುದ್ದಿ ಅದರಿಂದ ಅನ್ನವನ್ನು ತಯಾರು ಮಾಡುವಂತ ಕೆಲಸ ಮಾಡುವಂತಹ ಶ್ರಮಜೀವಿಗಳಿರುವಂತಹ ಈ ಒಕ್ಕಲಿಗರ ನಾಡಿನಲ್ಲಿ ನೀನು ಕೋಮು ವಿಷ ಬೀಜದ ಅವರ ಬಿತ್ತುವಂತ ಕೆಲಸ ಮಾಡಿದ್ರೆ ಅದು ಇದು ಫಲ ಕೊಡಲ್ಲ. ಇದು ಆ ಭೂಮಿಯಲ್ಲ, ಅದು ನೀನು ಅರಬ್ಬಿ ಸಮುದ್ರದಲ್ಲಿ ಹೋಗಿ ನೀನು ಕೃಷಿ ಮಾಡು, ಅಲ್ಲೇನಾದ್ರೂ ಫಲ ಕೊಡಬಹುದೇ ಹೊರತು ಮಂಡ್ಯದಲ್ಲಿ ಫಲ ಕೊಡೋದಿಲ್ಲ ಎಂಬಂತ ಸಂದೇಶವನ್ನು ಇವತ್ತು Social Democratic Party of India ಕೊಡ್ತಾ ಇದೆ. ನಾವೆಲ್ಲರೂ ಏಕೋದರ ಸಹೋದರರಾಗಿ ಬದುಕ್ತಾ ಇದ್ದೇವೆ. ಇಲ್ಲಿ ಜಾತಿ, ಧರ್ಮ, ವರ್ಣ, ವರ್ಗದ ವಿಷಬೀಜವನ್ನ ಬಿತ್ತಲಿಕ್ಕೆ ಹೊರಗಡೆಯಿಂದ ಯಾವುದಾದ್ರೂ ಇಂಥ ಕ್ರಿಮಿಗಳು ಬಂದಾಗ ಮಂಡ್ಯದ ಜನರು ಎಂದಿಗೂ ಅವಕಾಶ ಕೊಟ್ಟಿಲ್ಲ. ನಿಮಗೆ ನೆನಪಿರಬೇಕು, 1-1.5 ವರ್ಷದ ಹಿಂದೆ ಕಾಳಿ ಸ್ವಾಮಿ ಎಂಬುವಂತಹ ಒಬ್ಬ ಕಾವಿ ಧರಿಸಿಕೊಂಡು ಒಬ್ಬ ದೊಡ್ಡ ಕ್ರಿಮಿನಲ್ ಅವನು ಕೂಡ ಇಲ್ಲಿ ಪಾದಯಾತ್ರೆ ಮಾಡ್ತೀನಿ ಮುತಾಲಿಕನ್ನ ಕರ್ಕೊಂಡಂತ ಬಂದಾಗ ಮಂಡ್ಯದ ಪ್ರಜ್ಞಾವಂತ ನಾಗರಿಕರು ಅವನಿಗೆ ಸವಾಲಾಗ್ತಾರೆ, ಮಂಡ್ಯದ ಭೂಮಿಗೆ ನೀನು ಬರುವಂತ ಅವಶ್ಯಕತೆ ಇಲ್ಲ, ನಿನ್ನ ಕೋಮು ವೈಷಮ್ಯದ ವಿಷ ಬೀಜ ಇಲ್ಲಿ ಬಿತ್ತಬೇಡ, ನೀನು ಒಂದು ವೇಳೆ ಮಂಡ್ಯಗೆ ಬಂದ್ರೆ ನಿನ್ನನ್ನ ತಡೆಯಲಿಕ್ಕೆ ನಾವು ಮೊದಲು ಪಂಕ್ತಿಯಲ್ಲಿ ಇರ್ತೇವೆ ಅಂತ ಹೇಳಿ ಆವಾಜ್ ಹಾಕಿದ್ರು. ಇದು ಮಂಡ್ಯದ ಸಂಸ್ಕೃತಿ. ಆದ್ರೆ ಶ್ರೀರಂಗಪಟ್ಟಣದಲ್ಲಿ ಇವನು ಭಾಷಣ ಮಾಡಬೇಕಾದ್ರೆ ಅಲ್ಲಿ ಯಾರು ಕೂಡ ಮಂಡ್ಯದ ಗಂಡು ಮಕ್ಕಳು ಇರಲಿಲ್ಲ. ಗಂಡು ಮಕ್ಕಳು ಇದ್ದಿದ್ರೆ ಅವನನ್ನ ಆ ವೇದಿಕೆಯಿಂದನೇ ಕೆಳಗಿಳಿಸ್ತಾ ಇದ್ರು. ಇದು ನಮಗೆ ಗೊತ್ತುಂಟು. ಅಲ್ಲಿದ್ದವರೆಲ್ಲ ಹಿಜರಾಗಳು. ಯಾಕೆ ಈ ಮಾತನ್ನ ಹೇಳ್ತಾ ಇದ್ದೀನಿ ಅಂತ ಹೇಳಿದ್ರೆ, ಇವನು ಇಂತಹ ಈ ಮಹಿಳೆಯರ ಬಗ್ಗೆ ಅವಹೇಳನಕಾರಿಯಾಗಿ ಮಾತನಾಡಬೇಕಾದ್ರೆ ಶಿಳ್ಳೆ ಚಪ್ಪಾಳೆ ತಟ್ತಾರ ಅಂತ ಹೇಳಿದ್ರೆ ಅವರು ಕೂಡ ಅವರ ತಾಯಿಯಂದಿರ ಗರ್ಭದಲ್ಲಿ ಹುಟ್ಟಿರ್ಲಿಕ್ಕೆ ಸಾಧ್ಯ ಇಲ್ಲ. ಖಂಡಿತವಾಗಿಯೂ ಭಾಷಣ ಮಾಡು, ಇದು ಅಭಿವ್ಯಕ್ತಿ ಸ್ವಾತಂತ್ರ್ಯ ಎಲ್ರಿಗೂ ಇದೆ, ಅದಕ್ಕೆ ಒಂದು ಲಿಮಿಟೇಷನ್ಸ್ ಇದೆ. ಪ್ರತಿಯೊಬ್ಬರು ಮಾತನಾಡಬಹುದು, ವಿಚಾರಗಳನ್ನು ಮಂಡನೆ ಮಾಡಬಹುದು. ನಾನು ಕೂಡ ಈಗ 10-15 ನಿಮಿಷ ಆಯ್ತು ಮಾತನಾಡಲಿಕ್ಕೆ ಬಂದು, ಯಾರ ವಿರುದ್ಧವೂ ನಾನು ದೂಷಿಸ್ತಿಲ್ಲ, ಯಾವುದೇ ಧರ್ಮದ ವಿರುದ್ಧ ನಾನು ಬೆರಳೆತ್ತಿಲ್ಲ, ಯಾವುದೇ ಆಚರಣೆಗಳ ಬಗ್ಗೆ ನಾನು ಎಳೆಯುತ್ತಿಲ್ಲ. ಮಾತ್ರ ಕಲ್ಲಡ್ಕ ಪ್ರಭಾಕರ ಭಟ್ಟ ಎಂಬುವಂತಹ ಕೋಮು ಕ್ರಿಮಿಯ ವಿರುದ್ಧ ನಾನು ಮಾತಾಡಿದ್ದೀನಿ. ಯಾಕಂತ ಹೇಳಿದ್ರೆ ಇಂಥವರನ್ನ ಗಂಡಿಸುವಂತದ್ದು, ಇಂಥವರ ಬಗ್ಗೆ ಧ್ವನಿ ಎತ್ತುವಂಥದ್ದು ಈ ನಾಡಿನ ಪ್ರಜ್ಞಾವಂತರಾದ ನಮ್ಮೆಲ್ಲರ ಸಾಮೂಹಿಕ ಜವಾಬ್ದಾರಿ. ಈಗ ಮತ್ತೊಂದು ವಿಚಾರ ನಿಮಗೆ ಒಂದು ಗಮನಕ್ಕೆ ತರಲಿಕ್ಕೆ ಬಯಸ್ತಾ ಇರುವಂತದ್ದು, ಕರ್ನಾಟಕದಲ್ಲಿ ಈ ಕೋಮು ವೈಷಮ್ಯದ ವಿಷಬೀಜ ಬಿತ್ತುವಂತಹ ಕಲ್ಲಡ್ಕ ಪ್ರಭಾಕರನ ಭಾಷಣ ಒಂದು ಕಡೆ ಆದ್ರೆ, ಇದನ್ನ ನೋಡ್ಕೊಂಡು ಮೂಕ ಪ್ರೇಕ್ಷಕರಂತೆ ವರ್ತಿಸ್ತಾ ಇರುವಂತಹ ನಮ್ಮ ಸರ್ಕಾರ ಇನ್ನೊಂದು ಕಡೆ. ಈ ಸರ್ಕಾರ ಅಧಿಕಾರಕ್ಕೆ ಬರೋಕ್ಕಿಂತ ಮುಂಚೆ ಹೇಳುವ ವಿಚಾರ ಏನಂತ ಹೇಳಿದ್ರೆ, ನಾವು ಅಧಿಕಾರಕ್ಕೆ ಬಂದ್ರೆ ಇಂತಹ ಕೋಮು ವಿಷಬೀಜ ಬಿತ್ತುವಂತಹ, ಏನು ಕೋಮು ವೈಷಮ್ಯವನ್ನ ಬಿತ್ತುವಂತಹ ಜನರಿಗೆ ನಾವು ಯಾವುದೇ ಅವಕಾಶವನ್ನ ಕೊಡೋದಿಲ್ಲ ಅಂತ ಹೇಳಿ ಹೇಳಿದ್ರು. ಆದ್ರೆ ನಿಮಗೆ ಗೊತ್ತಿರಲಿ, ಕರ್ನಾಟಕದಲ್ಲಿ ಒಬ್ಬ 153A ಅಡಿಯಲ್ಲಿ ಪ್ರಕರಣ ದಾಖಲಾಗಿ ಜಾಮೀನು ರಹಿತ ಕೇಸನ್ನ ದಾಖಲು ಮಾಡಿಕೊಂಡು 24 ಅಲ್ಲ 48 ಗಂಟೆಗಳು ಕಳೀತಾ ಇದೆ. ಇದುವರೆಗೆ ಅವನಿಗೆ ಅರೆಸ್ಟ್ ಮಾಡುವಂತ ತಾಕತ್ತು ಸರ್ಕಾರಕ್ಕಿಲ್ಲ. ನಾಚಿಕೆ ಆಗ್ಬೇಕು.
ಗ್ರಾಹಕರೇ, ಸೆಕೆಂಡ್ ಹ್ಯಾಂಡ್ ವಾಹನ ಬೇಕಾ? ಕಾರ್ ಮತ್ತು ಬೈಕ್ ಬೇಕಾದರೆ ನ್ಯಾಷನಲ್ ಆಟೋ ಕನ್ಸಲ್ಟೆಂಟ್ಗೆ ಭೇಟಿ ನೀಡಿ. ನ್ಯಾಷನಲ್ ಆಟೋ ಕನ್ಸಲ್ಟೆಂಟ್ 20 ವರ್ಷಗಳಿಂದಲೂ ಗ್ರಾಹಕರಿಗೆ ಉತ್ತಮವಾದ ವಾಹನವನ್ನ ನೀಡುತ್ತಾ ಯಶಸ್ವಿ ಹಾದಿಯಲ್ಲಿ ಸಾಗಿದೆ. ಇಲ್ಲಿ ಎಲ್ಲ ತರಹದ ಸೆಕೆಂಡ್ ಹ್ಯಾಂಡ್ ಬೈಕ್ ಮತ್ತು ಕಾರುಗಳು ಸಿಗುತ್ತದೆ. ವಿಶೇಷವೇನೆಂದರೆ ಲೋನ್ ಮೂಲಕವೂ ವಾಹನ ಖರೀದಿ ಮಾಡಬಹುದು. ಪ್ರತಿ ಭಾನುವಾರ ಮೇಳ ಇರುತ್ತದೆ. ನಿಮಗೆ ಸೆಕೆಂಡ್ ಹ್ಯಾಂಡ್ ವಾಹನ ಬೇಕಾದರೆ ಮತ್ತು ಎಕ್ಸ್ಚೇಂಜ್ ಮಾಡಬೇಕಾದರೆ ನ್ಯಾಷನಲ್ ಆಟೋ ಕನ್ಸಲ್ಟೆಂಟ್ಗೆ ಭೇಟಿ ಕೊಡಿ. ನೀವು ಭೇಟಿ ನೀಡಬೇಕಾದ ಸ್ಥಳ Old DSP Circle, BSL office near KC Park, Dharwad. Mobile ಸಂಖ್ಯೆ 7348821313, 9008447288. ಈ ನಂಬರ್ಗೆ ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಬಹುದು.